ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇದೆ, acne marks, sun damage, ಮತ್ತೆ ಬಂಗು, ಪಿಗ್ಮೆಂಟೇಷನ್ ಅಥವಾ ಲೇಸರ್ ಹೇರ್ ರಿಡಕ್ಷನ್ ಬೇಕು, ನಿಮ್ಮ ಫೇಸ್ ಅಲ್ಲಿ ತುಂಬಾ ಹೇರ್ಸ್ ಇದೆ, ಬಾಡಿನಲ್ಲಿ ತುಂಬಾ ಹೇರ್ಸ್ ಇದೆ ಅಂಡ್ ತುಂಬಾನೇ ನಿಮ್ಗೆ ಡಾರ್ಕ್ನೆಸ್ ಇದೆ, ಸ್ಕಿನ್ ವೈಟ್ನಿಂಗ್ ಆಗಬೇಕು, ಲೈಟ್ನಿಂಗ್ ಆಗಬೇಕು ಅಂತ ಅಂದ್ರೆ ನೀವು ನಮ್ಮ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಒಂದು ಸ್ಕಿನ್ ಕ್ಲಿನಿಕ್ ಅಲ್ಲಿ ಸ್ಕಿನ್ ಟ್ರೀಟ್ಮೆಂಟ್ಸ್ ಮೇಲೆ ಈ ಒಂದು ಮಂತ್ ಎಂಡ್ವರೆಗೂ 50% ಆಫರ್ ನಡೀತಾ ಇದೆ. ಎಲ್ಲಾ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ ನಮ್ಮ ಸ್ಕಿನ್ ಅಂಡ್ ಹೇರ್ ಕ್ಲಿನಿಕ್ ಅಲ್ಲಿ ಲಭ್ಯ ಇದೆ ಅಂತ ಹೇಳ್ಬಹುದು. ಸೊ ನಿಮ್ಮ ಹೇರ್ ಡ್ಯಾಮೇಜ್ ಆಗಿದೆ, ಹೇರ್ ಫ್ರಿಜ್ ಆಗಿದೆ, ಹೇರ್ ಟ್ರೀಟ್ಮೆಂಟ್ ಬೇಕು, ಹೇರ್ ರಿಗ್ರೋತ್ ಆಗಬೇಕು, ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕು, ಗ್ಲೋಯಿಂಗ್ ಆಗಿರ್ಬೇಕು ಅಂಡ್ ನಿಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಟ್ಯಾನ್, ಎಲ್ಲಾ ರೀತಿಯ ಪ್ರಾಬ್ಲಮ್ಸ್, ಅಲರ್ಜೀಸ್ ಆಗ್ತಾ ಇದೆ, ಮತ್ತೆ ನಿಮಗೆ ತುಂಬಾನೇ ಕೆರಟಾಸಿಸ್ ಪಿಲಾರಿಸಿಸ್ ಇದೆ, ಇನ್ಗ್ರೋನ್ ಹೇರ್ ಆಗ್ತಾ ಇದೆ, ಅದೆಲ್ಲಾ ರೀತಿಯ ಪ್ರಾಬ್ಲಮ್ಸ್ ಇದೆ ಅಂತ ಅಂದ್ರೆ ನೀವು ನಮ್ಮ ಒಂದು ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ ಎಲ್ಲಾ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ಸ್ ಮೇಲೆ 50% ಆಫರ್ ನಡೀತಾ ಇದೆ. ಸೊ ಈ ಒಂದು ಸ್ಕಿನ್ ಕ್ಲಿನಿಕ್ ಬಗ್ಗೆ ಹೇಳಿದಾಗೆಲ್ಲ ಸುಮಾರು ಜನ ಯೂಟ್ಯೂಬ್ ಕಡೆಯಿಂದ ನನ್ನ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಕ್ಕೆ thank you so much. And ತುಂಬಾ ಜನಕ್ಕೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆಗ್ತಾ ಇದೆ, ಖಂಡಿತವಾಗ್ಲೂ ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ. And in the same time guys, ಇನ್ನೊಂದು ಏನ್ ಹೇಳ್ಬೇಕಂದ್ರೆ ನಮ್ಮ ಒಂದು skin and hair clinic Saturday Sundays ಕೂಡ ಓಪನ್ ಇರುತ್ತೆ, ಮತ್ತೆ ಫ್ರೀ ಸ್ಕಿನ್ ಕನ್ಸಲ್ಟೇಷನ್ ಇರುತ್ತೆ, ಫ್ರೀ ಡಾಕ್ಟರ್ ಸ್ಕಿನ್ ಕನ್ಸಲ್ಟೇಷನ್ ಇರುತ್ತೆ. ಸೊ ಯಾವುದೇ ರೀತಿ ಕನ್ಸಲ್ಟೇಷನ್ಗೆ ಚಾರ್ಜಸ್ ಇರೋದಿಲ್ಲ, it's a free ಅಂತ ನಾನು ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಈ ಒಂದು ವೀಕ್, ಈ ಒಂದು ಸಂಡೇವರೆಗೂ 222 ರುಪೀಸ್ಗೆನೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ಈ ಒಂದು 222 ರುಪೀಸ್ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿ ಒಂದಕ್ಕೂ ಕ್ಲಾರಿಟಿ ಬೇಕು ಅಂತ ಅಂದ್ರೆ ಡೆಫಿನೆಟ್ ಆಗಿ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಸೊ ನಾನು ಕಾಲ್ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ನನ್ನ ಒಂದು ಕ್ಲಿನಿಕ್ ಅಲ್ಲಿ ತುಂಬಾ ಕೆಲಸ ಇರುತ್ತೆ. ಸೊ ವಾಟ್ಸಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮೆಸೇಜ್ಗೆ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಸೊ ಏನಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ ತುಂಬಾನೇ ವಿಡಿಯೋಸ್ ಮಾಡಕ್ಕೆ ತುಂಬಾ ಜನ ಕೇಳ್ತೀರಾ. ಸೊ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಜೀವನದಲ್ಲಿ, ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಅವರ ಲೈಫ್ ಬ್ಯೂಟಿಫುಲ್ ಆಗಿದೆಯಾ, ನೀವಿಲ್ದೆ ಅವರಂತ ಜೀವನ ಹೇಗಿದೆ ಅನ್ನೋದೆಲ್ಲಾನು ಕೂಡ ತಿಳಿಸ್ಕೊಡಿ ಅಂತ ಕೇಳ್ತೀರಾ. ಸೊ ಹಾಗಾಗಿ ಈ ಒಂದು ಎಕ್ಸ್ ಪರ್ಸನ್ ಬಗ್ಗೆ ವಿಡಿಯೋ ಮಾಡಿದೀನಿ, ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay guys, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ನೀವಿಲ್ಲದೆ ಅವರ ಜೀವನ ಹೇಗಿದೆ, ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ten of Wand ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Ten of Wand, Eight of Cups, Two of Cups, okay, and Eight of Pentacles. ಅದ್ರ ಜೊತೆಗೆ we have Ten of Swords. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನದಲ್ಲಿ ನೀವಿಲ್ಲದೆ ಅವರ ಜೀವನದಲ್ಲಿ ಖುಷಿ ಆಗಿದ್ದಾರಾ, ಹ್ಯಾಪಿ ಆಗಿದ್ದಾರಾ ಅಂತ ಅಂದ್ರೆ, ಸೊ ಟೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಅವ್ರಿಗೆ ಮಾತ್ರ ಗೊತ್ತಿದೆ. So this person is having lots of struggle, pain, hurt. So ತುಂಬಾನೇ ಕಷ್ಟದಲ್ಲಿದ್ದಾರೆ, ತುಂಬಾ ಪೇನ್ ಅಲ್ಲಿದ್ದಾರೆ. ಅಂಡ್ ಅವರ ಜೀವನದಲ್ಲಿ ಅವ್ರು ಅನ್ಕೊಂಡಿದ್ದ ಹಾಗೆ ಅವರ ಲೈಫಲ್ಲಿ ಏನು ಕೂಡ ನಡೀತಾ ಇದೆ, ನಥಿಂಗ್ is going well ಅಂತ ಹೇಳ್ಬಹುದು. ಸೊ ತುಂಬಾನೇ ಸ್ಟ್ರಗಲ್ ಅಂತೂ ಮಾಡ್ತಿದ್ದಾರೆ. ಮೇ ಬಿ ಅವರ ಒಂದು ಫ್ಯಾಮಿಲಿ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ, ಕಮಿಟ್ಮೆಂಟ್ಸ್ ಹೆಚ್ಚಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಇವರ ಜೀವನದಲ್ಲಿ ಅವರ ಜೀವನ ಮಾಡೋದನ್ನೇ ಮರ್ತ್ ಬಿಡ್ಬೇಕು, ಆ ರೀತಿನಲ್ಲಿ ಅವರಿಗೆ ಕಷ್ಟದಲ್ಲಿದ್ದಾರೆ ಅಂತ ಬರ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಮೇಲ್ನೋಟಕ್ಕೆ ನಾನ್ ದುಡಿತಾ ಇದ್ದೀನಿ, ನಾನ್ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ. ಬಟ್ ಅವ್ರು ಏನ್ ಮಾಡ್ತಿದ್ದಾರೆ ಅವರ ಲೈಫಲ್ಲಿ ಅವ್ರಿಗೆ ಮಾತ್ರ ಗೊತ್ತಿದೆ. ಮೇ ಬಿ ಎಲ್ಲೋ ಒಂದ್ ಕಡೆ ಇವ್ರಿಗೆ ತುಂಬಾನೇ ಎಷ್ಟೇ ದುಡಿದ್ರು ಇವರ ಆ ಒಂದು ದುಡ್ಡಲ್ಲಿ ಖುಷಿಯಾಗಿರೋದಿಕ್ ಆಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಮೈ ತುಂಬಾ ಸಾಲ ಮಾಡ್ಕೊಂಡಿರ್ಬೋದು, ಅಥವಾ ಈ ಒಂದು ವ್ಯಕ್ತಿ ಜೀವನದಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ, ಮನಃಶಾಂತಿ ಅನ್ನೋದಿಲ್ಲ, ಪೀಸ್ ಅನ್ನೋದಿಲ್ಲ. ಎಲ್ಲೋ ಒಂದ್ ಕಡೆ ಅವರು ಎಲ್ಲಾರ ಹತ್ರ ಶೋ ಆಫ್ ಮಾಡ್ತಿದ್ದಾರೆ, ನನ್ನ ಜೀವನದಲ್ಲಿ ಏನೂ ಕೊರತೆಗಳಿಲ್ಲ, ನನ್ನ ಲೈಫಲ್ಲಿ ಎಲ್ಲ ಸರಿಗಿದೆ, ನನ್ನ ಜೀವನದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳಿಲ್ಲ ಅಂತ ಅವರು ತೋರಿಸ್ತಿದ್ದಾರೆ ಜನಕ್ಕೆ. ಬಟ್ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅವ್ರಿಗೆ ಒಂದು ದಿನಾನೂ ಕೂಡ ಶಾಂತಿಯಿಂದ ಇಲ್ಲ, ಮನಸ್ಸಂತೂ ನೆಮ್ಮದಿ ಅಂತೂ ಇಲ್ಲ. ಆಕ್ಚುಲಿ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತ ಅಂದ್ರೆ, ನನ್ನ ಲೈಫಲ್ಲಿ ಫಾರ್ the first time ಇಷ್ಟು ಕಷ್ಟನ ನೋಡ್ತಾ ಇರೋದು. ಅಂಡ್ ಎಲ್ಲೋ ಒಂದ್ ಕಡೆ ಈ ಕಷ್ಟ ತುಂಬಾನೇ ಅವ್ರನ್ನ ಬ್ಲ್ಯಾಂಕ್ ಮಾಡ್ತಾ ಇದೆ. This person doesn't know what to do, what not to do. ತುಂಬಾನೇ ಬ್ಲ್ಯಾಂಕ್ ಆಗ್ತಿದ್ದಾರೆ ಅವ್ರ ಲೈಫಲ್ಲಿ. And in the same time ಇನ್ನೊಂದು ಏನಂತ ಅಂದ್ರೆ, ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ situation ಅವರ ಜೀವನದಲ್ಲಿ ಇರ್ಬೋದು. Second of cups, two of cups ಇದೆ. ಸೊ ಥರ್ಡ್ ಪಾರ್ಟಿ situation ಅಲ್ಲಿ ಇದ್ದಾರೆ ಅನ್ಕೋತೀನಿ. ಮೇ ಬಿ ನಿಮ್ಮನ್ನ ಬಿಟ್ಟು ಬೇರೆ ಒಂದು ರಿಲೇಶನ್ಶಿಪ್ ಅಲ್ಲಿ ಇವರು ಹೋಗಿರ್ಬಹುದು. ಆ ರಿಲೇಶನ್ಶಿಪ್ ಅಲ್ಲೂ ಕೂಡ this This person is suffering ಅಂತ ಕಾಣಿಸ್ತಾ ಇದೆ. ಇವಾಗ ಯಾರ ಜೊತೆಗಿದ್ದಾರೆ ಆ ಒಂದು ರಿಲೇಶನ್ಶಿಪ್ ಅಲ್ಲಿ, ಆ ಒಂದು ಸಂಬಂಧದಲ್ಲೂ ಕೂಡ ಈ ಒಂದು ವ್ಯಕ್ತಿ ಹ್ಯಾಪಿ ಆಗಿಲ್ಲ. ಎಲ್ಲೋ ಒಂದ್ ಕಡೆ ಅವರ ಪಾರ್ಟ್ನರ್ಗೆ ಇವ್ರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರಬಹುದು, ಅಥವಾ ಈ ಒಂದು ವ್ಯಕ್ತಿ ಮೇಲೆ ಅವರು ತುಂಬಾನೇ ಡಿಪೆಂಡ್ ಆಗಿರಬಹುದು. ಸೊ ಈ ಎಲ್ಲಾ ಡಿಪೆಂಡೆನ್ಸಿ ನಿಮ್ಮ ವ್ಯಕ್ತಿಯ ತಲೆ ಮೇಲೆ ಇರೋದ್ರಿಂದ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಎಲ್ಲಾರು ಕೂಡ ಇವ್ರಿಗೆ ಹೆಲ್ಪ್ ಮಾಡ್ಬೇಕು, ಎಲ್ಲಾರು ಕೂಡ ಇವ್ರಿಗೆ ಸಾಥ್ ಕೊಡ್ಬೇಕು ಅಂತ ಡಿಮ್ಯಾಂಡ್ ಮಾಡುವಂತ ವ್ಯಕ್ತಿ. ಬಟ್ ಇವಾಗ ಆ ಒಂದು ವ್ಯಕ್ತಿಗೆ ಇವರೇ ತಂದಾಕ್ಬೇಕು, ಇವರೇ ಸಾಕ್ಬೇಕು, ಇವರೇ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಸೊ ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನನಗೆ ಯಾಕಾದ್ರೂ ಈ ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ, ನಾನು ಯಾಕಾದ್ರೂ ಈ ಸಂಬಂಧದಲ್ಲಿ ಇದ್ದೀನಿ, ಎಲ್ಲ ನಾನೇ ಮಾಡ್ಬೇಕು. ಸೊ ಎಲ್ಲಾನು ಕೂಡ ಒಬ್ಬ ವ್ಯಕ್ತಿಯ ಪ್ರೀತಿಯಲ್ಲಿ ಇದ್ದೀನಿ ಅನ್ನೋ ಮಾತ್ರಕ್ಕೆಲ್ಲ ನನ್ನ ಮೇಲೆ ಹೇಳೋದ. ಸೊ ಈ ರೀತಿ ಒಂದು ವ್ಯಕ್ತಿಗೆ ಬರ್ಡನ್ ಆಗ್ತಾ ಇದೆ. ಯಾಕಂತಂದ್ರೆ so this person feel very heavy, tired, burden. ಯಾಕಂತಂದ್ರೆ ಇವರೇ ಕಷ್ಟದಲ್ಲಿದ್ದಾರೆ. ಸೊ ಇವರೇ ಕಷ್ಟದಲ್ಲಿರುವಾಗ ಇವ್ರ ಪಾರ್ಟ್ನರ್ಗೆ ಏನೋ ಒಂದು ಕಷ್ಟ ಅಂತ ಬಂದಾಗ ಇವ್ರ ಪಾರ್ಟ್ನರ್ಗೂ ಕೂಡ ಇವ್ರಿಗೆ ಹೆಲ್ಪ್ ಮಾಡ್ಬೇಕು. ಸೊ ಇವ್ರ ಕಡೆ ಇವ್ರಿಗೆ ಯಾರು ಹೆಲ್ಪ್ ಮಾಡೋರಂತೂ ಇಲ್ಲ. ಸೊ ಇವರೇ ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕಾಗಿದೆ. ಸೊ ಈ ರೀತಿ ನಂಗೆ ಕಾಣಿಸ್ತಾ ಇದೆ. So for the first time ಅವರ ಜೀವನದಲ್ಲಿ ತುಂಬಾ ಕತ್ತಲೆ ಅನಿಸ್ತಾ ಇದೆ ಅವರ ಜೀವನ. ಅಂಡ್ ತುಂಬಾ ಕಷ್ಟ ಇದೆ ಅವರ ಜೀವನದಲ್ಲಿ ಗ್ರೋ ಆಗೋದು, ಅಥವಾ ಅವ್ರೇನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು, ನನ್ನ ಜೀವನ ಹಿಂಗಿರ್ಬೇಕು, ನನ್ನ ಲೈಫ್ ಬ್ಯೂಟಿಫುಲ್ ಆಗಿರ್ಬೇಕು, whatever it might be, ನನ್ನ ಜೀವನ ಸುಂದರವಾಗಿರ್ಬೇಕು ಅಂತ ಏನೆಲ್ಲ ಕನ್ಸು ಕಂಡ್ಕೊಂಡಿದ್ದಾರೆ, ಆ ಕನ್ಸಿನ ಪ್ರಕಾರ ಅವರ ಜೀವನ ನಡೀತಾ ಇಲ್ಲ. So something is becoming very hard. So ತುಂಬಾ ಕಷ್ಟ ಆಗ್ತಾ ಇದೆ. ಓವರ್ ಆಲ್ ಆಗಿ ಇಂಟ್ಯೂಷನ್ ಅಲ್ಲಿ ಪದೇ ಪದೇ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಮನ್ಸು ತುಂಬಾನೇ ಮಿಡಿಯುತ್ತೆ. ಅಂದ್ರೆ ಫಾರ್ the first time ನಿಮ್ಮ ಜೊತೆಗಿದ್ದಾಗ ನಿಮ್ಮ ಪ್ರೀತಿ ಬೆಲೆ, ನಿಮ್ಮ ಬೆಲೆ ಯಾವ್ದು ಒಂದು ವ್ಯಕ್ತಿ ಗೊತ್ತಾಗ್ತಾ ಇರ್ಲಿಲ್ಲ. ಇವಾಗ ಈ ಒಂದು ವ್ಯಕ್ತಿ ಜೀವನ ಹೆಂಗಿದೆ ಅಂತ ಅಂದ್ರೆ ಕತ್ತಲೆಯಲ್ಲಿದೆ. ಆ ಕತ್ತಲೆಯಲ್ಲಿ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ ಆ ಒಂದು ವ್ಯಕ್ತಿ ಇವರ ಕತ್ತಲೆಯನ್ನ ಬೆಳಕು ಮಾಡ್ತಾ ಇಲ್ಲ. ಸೊ ಇವಾಗ ನೀವ್ ಮಾಡಿರುವಂತ ಹೆಲ್ಪ್ ಆಗಿರ್ಬೋದು, ಅಥವಾ ನೀವ್ ಎಷ್ಟು ಅವ್ರಿಗೆ ಹೆಲ್ಪ್ ಮಾಡಿದಿರಾ, ಸಪೋರ್ಟ್ ಮಾಡಿದಿರಾ, ಮೋಟಿವೇಟ್ ಮಾಡಿದಿರಾ, ಪ್ರತಿಯೊಂದ್ರಲ್ಲೂ ಕೂಡ ನೀವು ಅವ್ರಿಗೆ ಹೆಜ್ಜೆ ಹೆಜ್ಜೆನೂ ಕೂಡ ಜೊತೆಯಲ್ಲಿದ್ರಿ. ಸೊ ಇದನ್ನೆಲ್ಲ ನೆನ್ಸ್ಕೊಂಡಾಗ ತುಂಬಾನೇ ಅವರ ಒಂದು ಎಮೋಷನಲ್ ಆಗ್ತಾರೆ. ಸೊ ನನ್ನ ಲೈಫಲ್ಲಿ ನನ್ನ ವ್ಯಕ್ತಿಗೋಸ್ಕರ ನಾನು ಜೀವನ ಮಾಡ್ಬೇಕಾಗಿತ್ತು. ಸೊ ಅವ್ರನ್ನ ಬಿಟ್ಟು ನನ್ನ ಜೀವನದಲ್ಲಿ ನಾನು ತುಂಬಾನೇ ದೊಡ್ಡ ತಪ್ಪು ಮಾಡಿದೀನಿ, ತುಂಬಾ ದೊಡ್ಡ ನಿರ್ಧಾರಗಳನ್ನ ಸರಿಯಾಗಿ ತಗೊಂಡಿಲ್ಲ ನಾನು, ಎಲ್ಲಾನು ಕೂಡ ನಾನು ಇದೇ ರೀತಿ ನನ್ನ ಜೀವನ ಮೆಸಪ್ ಮಾಡ್ಕೊಂಡಿದೀನಿ. ಸೊ ತುಂಬಾನೇ ಅವ್ರಿಗೆ ಬೇಜಾರಾಗ್ತಾ ಇದೆ. ನಿಮ್ಮನ್ನ ನೆನ್ಸ್ಕೊಂಡಾಗ ಎಲ್ಲಾನು ಕೂಡ ನಿಮ್ ಜೊತೆಗೆ ಮಾತಾಡ್ಬೇಕು, ಕಮ್ಯುನಿಕೇಟ್ ಮಾಡ್ಬೇಕು, ಅಥವಾ ಎಲ್ಲೋ ಒಂದ್ ಕಡೆ ನೀವು ಒಟ್ಟಿಗೆ ಅಂದ್ರೆ ನಿಮಗ್ ಗೊತ್ತಿದೆ ಈ ಒಂದು ವ್ಯಕ್ತಿ ಎಲ್ಲಿದ್ದಾರೆ ಅಥವಾ ನೀವ್ ಎಲ್ಲಿದ್ದೀರಾ ಅಂತ ನಿಮ್ಮ ವ್ಯಕ್ತಿ ಗೊತ್ತಿದೆ. ಸೊ ಆ ಒಂದು ಜಾಗಕ್ಕೆ ಹೋದ್ರೆ ನೀವು ಸಿಗ್ತೀರಾ, ಮೀಟ್ ಮಾಡ್ತೀರಾ ಅನ್ನೋದು ಗೊತ್ತಿದೆ. ಎಲ್ಲೋ ಒಂದ್ ಕಡೆ ಅವರು ತುಂಬಾನೇ ಪರಿತಪಿಸ್ತಾ ಇರ್ಬೋದು. ಏನು ಅಂತ ಅಂದ್ರೆ, ನನ್ನ ವ್ಯಕ್ತಿನ ನಾನು ಡೈರೆಕ್ಟ್ ಆಗಿ ಹೋಗಿ ಮಾತಾಡ್ಸ್ಲಾ, ಫಾರ್ the first time ಹೇಗಿದ್ದೀರಾ, ಜೀವನದಲ್ಲಿ ಹೆಂಗ್ ಮಾಡ್ತಿದೆ ಎಲ್ಲಾನು ಕೂಡ ವಿಚಾರಿಸ್ಕೋಬೇಕು ಅಂತ ಅವ್ರಿಗೆ ಅನ್ಸ್ತಾ ಇದೆ. ಸೊ I think ಅವ್ರಿಗೆ ಎಲ್ಲೊಂದ್ ಕಡೆ ಭಯ ಇದೆ. ಯಾಕೆಂತ ಅಂದ್ರೆ so this person doesn't have that thing where ಲೈಕ್ ಭಯ ಏನಕ್ಕೆ ಆಗ್ತಿದೆ ಅಂತಂದ್ರೆ ನಿಮ್ಮನ್ನ ಅವ್ರು ಫೇಸ್ ಮಾಡೋದಿಕ್ಕಾಗಲ್ಲ. Because of ಅವರ ಯೋಚನೆಗಳು ಎಷ್ಟು ಮಟ್ಟಿಗೆ ಅವ್ರಿಗೆ ಕಾಡ್ತಾ ಇದೆ ಅಂತ ಅಂದ್ರೆ, ಇಲ್ಲಿ ಒಂದು ಕಡೆ ಥರ್ಡ್ ಪಾರ್ಟಿ situation ಅಲ್ಲಿ ಇದ್ದಾರೆ, ಇನ್ನೊಂದು ಕಡೆ ನೀವ್ ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. ಒಂದು ಕತ್ರಿಯಲ್ಲಿ ಅಡಕೆ ಸಿಗಾಕೊಂಡಿರೋ ತರ ನಿಮ್ಮ ಒಂದು ಪರ್ಸನ್ ಅವರ ಜೀವನ ನಡೀತಾ ಇದೆ ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ತುಂಬಾ ಲೇಜಿ ಆಗ್ತಿದ್ದಾರೆ, ಜೀವನ ಬೇಡ ಅನ್ನೋ ಲೆವೆಲ್ ಅವ್ರಿಗೆ ಅನಿಸ್ತಾ ಇದೆ, ಅವರ ಲೈಫ್ ನ ಅವರೇ ಹೇಟ್ ಮಾಡ್ತಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತಾನು ಕೂಡ ಹೇಳ್ಬೋದು. ಸೊ ಥರ್ಡ್ ಪಾರ್ಟಿ situation ಅಲ್ಲಿ ಇದ್ರೂ ಕೂಡ ನಿಮ್ಮ ವ್ಯಾಲ್ಯೂ ಅವ್ರಿಗೆ ಇವತ್ತು ಅರ್ಥ ಆಗ್ತಿದೆ ಅಂತ ಅಂದ್ರೆ, ನೀವು ಅವರ ಜೊತೆಗಿದ್ದಾಗ ಎಷ್ಟು ಪ್ರೀತಿ ಮಾಡಿದ್ರೆ, ಎಷ್ಟು ಕೇರ್ ಮಾಡಿದ್ರ, ಎಷ್ಟು ಸಪೋರ್ಟ್ ಮಾಡಿದ್ರ ನೋಡಿ. Not only financial, you help them very much. ಪ್ರತಿ ಸತಿನೂ ಕೂಡ ಏನಾದ್ರೂ ಬೇಕು, ಏನಾದ್ರೂ ಒಂದು ಕೇಳಬೇಕು ಅಂದ್ರೂ ಕೂಡ ಇವರು ಅಷ್ಟು ಮಟ್ಟಿಗೆ ನಿಮ್ಮ ಹತ್ರ ಡಿಪೆಂಡ್ ಆಗ್ಬಿಟ್ಟಿದ್ರು. ಸೊ ಇವಾಗ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. This person feel ಎಲ್ಲೊಂದ್ ಕಡೆ ಕರ್ಕೊಂಡ್ಬಿಡ್ಬೇಕು ಈ ಒಂದು ವ್ಯಕ್ತಿನ, ಸೊ ನಂಗೆ ಆಗ್ತಾ ಇಲ್ಲ ಅನ್ನೋದನ್ನ ಹೇಳ್ಕೊಬೇಕು ಅಂತ ಒಂದು ಕಡೆ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಯಾವ ತರ ಅನ್ಸ್ತಾ ಇದೆ ಅಂತ ಅಂದ್ರೆ, ಎಲ್ಲೊಂದ್ ಕಡೆ ನನ್ನ ಜೀವನ ತುಂಬಾ ಹೆವಿ ಅಂತ ಅನಿಸ್ತಾ ಇದೆ ಅವ್ರ ಲೈಫ್ ಅಲ್ಲಿ. ಸೊ ಎಲ್ಲಾ ಸಾಲಗಳನ್ನ ಮಾಡ್ಕೊಂಡಿದ್ದಾರೆ, ಕಮಿಟ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ರೆಸ್ಪಾನ್ಸಿಬಿಲಿಟೀಸ್ ತಗೊಂಡಿದ್ದಾರೆ. ಅವ್ರ ಜೊತೆಗೆ ಥರ್ಡ್ ಪಾರ್ಟಿ situation ಇರುವಂತ ವ್ಯಕ್ತಿಗಳ ಜೀವನನೂ ಕೂಡ ಇವರ ಒಂದು ತಲೆ ಮೇಲಿದೆ. ಎಲ್ಲಾ ಒಂದು ರೆಸ್ಪಾನ್ಸಿಬಿಲಿಟೀಸ್, ದುಡ್ಡು, ಬೆಳಗ್ಗೆ ಎದ್ರೆ ದುಡ್ಡು ಬೇಕು ಇವ್ರಿಗೆ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ಮನಃಶಾಂತಿ ಹೊರಟೋಗ್ಬಿಟ್ಟಿದೆ. ಸೊ ಎಷ್ಟೇ ದುಡಿತಾ ಇದ್ರು ಆ ದುಡ್ಡೆಲ್ಲ ಇವ್ರಿಗೆ ಹೆಂಗ್ ಹೋಗ್ತಿದೆ ಅಂತ ಅಂದ್ರೆ, this person feel I can't live, ಈ ರೀತಿ ಆಗ್ತಾ ಇದೆ. ಸೊ I feel ಈ ಒಂದು ವ್ಯಕ್ತಿ ಒಂದು ಕಮ್ಯುನಿಕೇಶನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಯಾವುದೇ ರೀತಿ ರಿಲೇಶನ್ಶಿಪ್ಗೋಸ್ಕರ ಅಲ್ಲ, ನೀವು ಹೇಗಿದ್ದೀರಾ, ನೀವು ಸಂತೋಷವಾಗಿದ್ದೀರಾ, ನಿಮ್ ಜೀವನ ಇದೇ ರೀತಿ ಖುಷಿಯಾಗಿರ್ಲಿ, ಅಥವಾ ಏನೋ ಒಂದು ಮಾತಾಡ್ಬೇಕು ಅಂತ ಅವ್ರಿಗೆ ಅನ್ಸ್ತಾ ಇದೆ, ಅಥವಾ ಅವರ ಒಂದು ತಪ್ಪು ಅವ್ರಿಗೆ ರಿಯಲೈಸೇಷನ್ ಆಗಿ ಅವರು ನಿಮ್ಮ ಹತ್ರ ಸಾರಿ ಕೇಳಬಹುದು, ಇದೆಲ್ಲನೂ ಕೂಡ ಅವ್ರಿಗೆ ಅನಿಸ್ತಾ ಇದೆ. So I think you have to wait. So wait ಮಾಡಿದ್ರೆ ಡೆಫಿನೆಟ್ ಆಗಿ ಒಂದು ವ್ಯಕ್ತಿ ನಿಮ್ಗೆ ಎಲ್ಲೋ ಒಂದು ಕಡೆ ಕಮ್ಯುನಿಕೇಶನ್ ಮಾಡೋದಕ್ಕೆ ಬರ್ತಾರೆ ಅಂತ ಹೇಳ್ತೀನಿ. ಬಟ್ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ ಅಂಡ್ ನೀವಿಲ್ದಿರೆ ಜೀವನ ತುಂಬಾನೇ ಕತ್ಲೆ ಆಗಿದೆ. ಸೊ ಅವ್ರಿಗೆ ಗೊತ್ತಿದೆ, ಸೊ ಕತ್ತಲೆಯಲ್ಲಿ ಇದೀನಿ ನಾನು, ಸೊ ಬೆಳಕು ಬರೋದೇ ನನ್ನ ಒಂದು ವ್ಯಕ್ತಿಯಿಂದ, ಈ ಒಂದು ವ್ಯಕ್ತಿಗಳಿಂದ ನನ್ನ ಜೀವನ ಉದ್ಧಾರ ಅಂತೂ ಆಗಲ್ಲ ಅನ್ನೋದು ಅವ್ರಿಗೆ ಅನ್ಸ್ತಾ ಇದೆ. ಸೊ ಇವಾಗ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅಥವಾ ಅವ್ರು ಅಪ್ರೋಚ್ ಮಾಡೋದು ಅವ್ರಿಗೆ ಗೊತ್ತಿಲ್ಲ. So he or she doesn't know what to do. So question mark ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾ, God bless you guys.